ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಕನ್ನಡದ ಮನಸ್ಸುಗಳಿಗೂ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಮತ್ತು ಸ್ನೇಹಿತೆಯರಿಗೂ ಮತ್ತು ನನ್ನ ಆತ್ಮೀಯ ಹಲವಾರು ಸಹೋದರಿಯರಿಗೂ ಮತ್ತು ಸಹೋದರರಿಗೂ ಎಲ್ಲರಿಗೂ, ನನ್ನ ಹೋರಾಟಗಾರರಿಗೆ, ನನ್ನ ಬಾಂಧವ್ಯ ಅಥವಾ ಅಲ್ಲಿ ಸಿಕ್ಕಿರುವಂಥ ಹಲವಾರು ಜನಗಳಿಗೆ ಮತ್ತು ನನ್ನ ಜೀವನದಲ್ಲಿ ಬಂದಿರುವಂತಹ ಸ್ನೇಹಿತರು, ಸ್ನೇಹಿತೆಯರು ಮತ್ತು ಆಗಾಗ್ಗೆ ಬಂದು ಹೋಗಿರುವಂತಹ ಎಲ್ಲ ವರ್ಗದವರಿಗೂ ನಿಮ್ಮ ಮಂಜುನಾಥ್ ಮಾಡುವ Public Care Human Rights Association ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಸೊ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ. ಈ ತಡರಾತ್ರಿನಲ್ಲಿ ಹಲವಾರು ದಿನಗಳ ನಂತರ ಸೊ ಇವತ್ತು ಲೈವ್ ಬಂದಿದ್ದೀನಿ. ಸೊ ವಿಚಾರ ಇಷ್ಟೇ, ಸುಮ್ಮನೆ ಜಸ್ಟ್ ಏನೋ ಒಂದು ತಮ್ಮೆಲ್ಲರೊಂದಿಗೆ ಮಾತಾಡೋಣ ಮತ್ತು ಅನ್ನಿಸ್ತು. ಸೊ ಹಾಗಾಗಿ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ಜೀವನದಲ್ಲಿ ಎಷ್ಟೋ ಘಟನೆಗಳು ನಡೆಯುತ್ತೆ, ಎಷ್ಟೋ ಘಟನೆಗಳು ಹೋಗುತ್ತೆ. ಸೊ ಮನದಾಳದ ಮಾತುಗಳು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಕೂಡ ನಾನು ಆಲೋಚನೆ ಮಾಡಿದೆ. ನಮ್ಮ ವಾಹಿನಿಯಲ್ಲಿ ನಮ್ಮದು ಒಂದು ಕೂಡ ಒಂದು TV11 ಕನ್ನಡ ಅಂತ ಹೇಳಿ ಒಂದು ವಾಹಿನಿ ಇದೆ, ಮಾಧ್ಯಮ. ಸೊ ಆ ಮಾಧ್ಯಮದಲ್ಲಿ ಒಂದು ಡೆಮೋ ಉಂಟಿದ್ವಿ, ಒಂದು ಒಳ್ಳೆ ರಿಸಲ್ಟ್ಸ್ ಬಂದಿತ್ತು. ಸೊ ಅದನ್ನು ಕೂಡ ನಾವು ಖಂಡಿತ ಮತ್ತೆ ನಾವು ಮಾಡೇ ಮಾಡ್ತೀವಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರ ಸೊ ನಮಗೆ ತುಂಬ ಅತ್ಯಗತ್ಯ. ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯಲ್ಲೂ ಕೂಡ ಇಷ್ಟು ದಿನ ಸ್ವಲ್ಪ ಹಲವಾರು ದಿನಗಳಿಂದ ನಾವೆಲ್ಲ ಕಾಣೆ ಆಗಿದ್ವಿ. ಕೆಲವು ಸಂಘಟನೆಗಳವರು, ನಾನೇ ಆಗಿರ್ಬೋದು, ಸೊ ಎಲ್ಲರೂ ಕಾಣೆ ಆಗಿದ್ವಿ. ಸೊ ಇನ್ನು ಮುಂದೆ ಎಲ್ಲ ಜೊತೆಗೂ ಸೇರೋಣ, ಮಾಡೋಣ. ಮುಖ್ಯವಾಗಿ ಏನಂದರೆ ಜಸ್ಟ್ ಜನರಲ್ ಟಾಪಿಕ್. ಸೊ ಹೇಗಿದೆ ಇವತ್ತಿನ ದಿನಚರಿಗಳು ಎಲ್ಲರದು ಕೂಡ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂಥೇಳಿ ನಾನು ಭಾವಿಸ್ತೇನೆ. ಸೊ ಜೀವನದಲ್ಲಿ ಇನ್ನೊಂದೇನೆಂದರೆ, ಮುಖ್ಯವಾಗಿ ಹಲವಾರು ಜನಗಳು ಬರ್ತಾರೆ ನಮಗೆ, ನಮ್ಮ ಜೀವನದಲ್ಲಿ ಹಲವಾರು ಪಾಠಗಳನ್ನು ಕಲಿಸ್ತಾರೆ. ಇನ್ನು ತುಂಬ ಜನ ಬರ್ತಾರೆ, ತುಂಬ ವಿಚಾರಗಳನ್ನು ಕೂಡ ನಮ್ಮಿಂದ ಕಲ್ತ್ಕೊಳ್ತಾರೆ, ನಮಗೂ ಕೂಡ ಕಲಿಸ್ತಾರೆ. ಎಸ್ಪೆಷಲಿ ಮುಖ್ಯವಾಗಿ ಜೀವನದಲ್ಲಿ ಬೇಕಾಗಿರೋಂಥ ಒಂದು ಅತ್ಯಮೂಲ್ಯವಾದ ವಸ್ತು ಅಥವಾ ಒಂದು ವಿಚಾರ ಏನಂದರೆ ನೋವು, ಪೇಯ್ನ್. ಸೊ ಅದನ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ನಾವು ಅದನ್ನು ಅನುಭವಿಸ್ಕೊಂಡು ಜೀರ್ಣ ಮಾಡಬೇಕು. ನಮ್ಮ ಬಗ್ಗೆ ಇಲ್ಲದ ಸಲ್ಲದ ಬಗ್ಗೆ ಆರೋಪಗಳು ಮಾಡುವಂಥದ್ದಾಗಿರ್ಬೋದು, ನಮ್ಮ ಬಗ್ಗೆ ಏನೋ ಹೇಳ್ತಾರಲ್ಲ, ಸುಮ್ಮನೆ ಕುತ್ಕೊಳ್ಳಾಗ್ದೆ ಏನೋ ಮಾಡ್ಕೊಳ್ತಾರೆ ಅಂತ. ಹಾಗೆ ಸೊ ಸಂಘಟನೆಯಲ್ಲಿ ಓಡಾಡ್ತಾ ಇರ್ತೀವಿ ಅಂತ ಹೇಳಿದ್ರೆ, ಸೊ ಹಲವಾರು ದಿನಗಳಿಂದ ನನ್ನ ಸಹೋದರಿ ಸುನೀತಾಬಾಯಿ, ಆಕೆ ಹೆಸರು, ಸೊ ನನ್ನ ಜೊತೆ ಯಾರೇ ಸಂಘಟನೆ ಹೆಣ್ಣುಮಕ್ಕಳು ಬಂದಿದ್ರು ಕೂಡ ನಾನು ಎಲ್ಲರನ್ನೂ ಕೂಡ ನನ್ನ ಅಕ್ಕ ತಂಗಿಯರ ಭಾವನೆಯಲ್ಲಿ ನಾನು ನೋಡಿದ್ದೀನಿ. ಸೊ ಯಾಕೆಂದರೆ ಇವತ್ತು ನಾವು ಯಾರ ಮೇಲಾದರೂ ಮನಸ್ಸು ಮಾಡಿದ್ದೀವಿ ಅಥವಾ ಯಾರ ಮೇಲಾದರೂ ನನಗೆ ಮನಸ್ಸಾಗಿದೆ ಅಂದರೆ, ಸೊ ನನ್ನ ಹೆಂಡತಿ ಆಗಿರ್ಬೋದು ಅಥವಾ ನನ್ನ ಹೆಂಡತಿ ನನ್ನ ಅಥವಾ ನಾನು ಒಂದು ಹುಡುಗಿನ ಎಕ್ಸಾಂಪಲ್, ನಾನು ಒಬ್ರು ನಾನು ಇಷ್ಟಪಟ್ಟೆ ಅಂತ ಹೇಳಿದ್ರೆ, ಸೊ ಆಕೆ ಅವ್ರು ಮಾತ್ರನೇ ಆ ಸ್ಥಾನದಲ್ಲಿರ್ತಾರೆ, ಬೇರೆ ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದ್ದೀರ. ಸೊ ದಯವಿಟ್ಟು ಸುಮಾರು ದಿನಗಳ ಹಿಂದೆ ಒಂದು ವರ್ಷನೇ ಕಳೀತಾ ಬಂತು. ಸೊ ಆ ನನ್ನ ಸಹೋದರಿ ಬಗ್ಗೆ ಮತ್ತು ನನ್ನ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನು ಹಲವಾರು ಜನ ಹೋಗಿ ಬೇರೆ ಕಡೆ ಬೇರೆ ಥರ ಎಲ್ಲನೂ ವಿಚಾರ ಹೇಳ್ಕೊಂಡು ಬಂದಿದ್ರ. ಸೊ ಅದರಿಂದ ಅವರ ಜೀವನದಲ್ಲೂ ಕೂಡ ಹಲವಾರು ಪೆಟ್ಟುಗಳು ಬಿತ್ತು. ಆ ಮಾತುಗಳಿಂದ, ನೀವು ಹೇಳಿರುವಂತಹ ಮಾತುಗಳು ಎಷ್ಟೋ ಜೀವನದ ಒಂದು ಜೀವಗಳ ಜೊತೆ ಆಟ ಆಡ್ತಾರೆ. ಸೊ ಮತ್ತೊಂದಾಗತ್ತೆ. ಸೊ ನಂದೇ ಅಂತಲ್ಲ, ನನ್ನ ಸುನೀತಾ ಬಾಯಿ ಬಗ್ಗೆ ಮಾತಾಡಿದ್ರು ಮತ್ತು ನನ್ನ ಇನ್ನು ಸಂಘಟನೆಯಲ್ಲಿರುವಂಥ, ನನ್ನ ಸುತ್ತಮುತ್ತ ಇರುವಂಥ ಮತ್ತು ನನ್ನ ಮಾಧ್ಯಮದಲ್ಲಿರುವಂಥ ಸೊ ಎಷ್ಟೋ ಜನ ಸ್ನೇಹಿತರುಗಳ ಬಗ್ಗೆ ಅಪಪ್ರಚಾರ, ಇಲ್ಲದ ಸಲ್ಲದ ಆರೋಪಗಳು, ಸಂಬಂಧಗಳ ಬಗ್ಗೆ ಮಾತಾಡಿ ಅದು ಇದು ಅಂತ ಹೇಳಿ ಇದು ಮಾಡ್ತಿರ್ತಾರೆ. ಸೊ ಸಂಬಂಧಗಳು ಕಟ್ತಾರೆ, ಬಟ್ ಅವ್ರದ್ದೇ ಆದೊಂದು ಕುಟುಂಬ ಇರುತ್ತೆ. ಅವ್ರ ಕುಟುಂಬಗಳಿಗೂ ಬಿದ್ದಾಗ ಸೊ ಅದೆಲ್ಲೋ ಒಂದು ಕಡೆ ಡಿಸ್ಟರ್ಬ್ ಆಗುತ್ತೆ. ಸೊ ಅವರು ಯಾರು ಯಾವ ಕ್ಷಣಕ್ಕೆ ಏನು ನಿರ್ಧಾರ ಮಾಡ್ಕೊಳ್ತಾರೆ, ಯಾವ ಕ್ಷಣಕ್ಕೆ ಯಾರ ಆಯಸ್ಸು ಕೊನೆ ಮಾಡ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಯಾರು ಏನೇ ಕೆಲವ್ರ ಬಗ್ಗೆ ಯಾಕೋ ಒಂಥರ ಅಂದರೆ ಬೇಜಾರಾಗ್ತದೆ. ಯಾಕೆಂದರೆ ಬೆಳೀತಾ ಇರ್ತೀವಿ, ಬೆಳೀತಾ ಇರಬೇಕಾದ್ರೆ ತುಂಬ ಜನ ನಮಗೆ ಕೈ ಜೋಡಿಸ್ತಿರ್ತಾರೆ, ಇನ್ನು ತುಂಬ ಜನ ಕಾಲು ಎಳಿತಿರ್ತಾರೆ. ಸಾಧ್ಯವಾದರೆ ಸಪೋರ್ಟ್ ಮಾಡಿ, ಸಾಧ್ಯವಾದರೆ ಅವ್ರಿಗಳ ಜೊತೆ ಇರಿ. ಅದನ್ನು ಬಿಟ್ಟು ಬಿಲ್ಡಪ್ಗಳನ್ನ ಕೊಟ್ಕೊಂಡು ನಂಬಿಸಿ ಮೋಸ ಮಾಡೋವಂಥದ್ದು, ಅಥವಾ ಬೆನ್ನಿಂದ ಚೂರಿ ಹಾಕುವಂಥದ್ದು, ಅಥವಾ ಅವ್ರು ಬೆಳೀತಾ ಇದ್ದಾರೆ ಅಂದರೆ ಅವ್ರ ವೀಕ್ನೆಸ್ಸನ್ನ ತೊಗೊಂಡೋಗಿ ನೀವು ಅವ್ರ ಜೊತೆಲೇ ಇರ್ತೀರ, ಅವ್ರ ವೀಕ್ನೆಸ್ನ ತೊಗೊಂಡೋಗಿ ಬೇರೆಯವ್ರ ಹತ್ರ ಹೇಳಿ ಮಾಡೋವಂಥದ್ದು. ಸೊ ಬೇಡ ಇದೆಲ್ಲ ವಿಚಾರಗಳು. ನಾನು ಎಲ್ಲರೂ ಕಾಮನ್ ಆಗಿ ಹೇಳ್ತಿದ್ದೀನಿ, ಸೊ don't mind, ನಾನು ಹೇಳಿರೋದು ಸರಿ ಇದೆ ಅನಿಸುತ್ತೆ. ಸೊ ಆ ಅನುಭವಗಳು ನಮಗೂ ಆಗಿದೆ. ಆ ಪೇಯ್ನ್ ನಾನು ನನ್ನ ಫ್ಯಾಮಿಲಿನಲ್ಲೂ ಕೂಡ ನಾನು ನೋವು ತಿಂದಿದ್ದೀನಿ. ಸೊ ಕೆಲವೊಂದು ವಿಚಾರಗಳು ನನಗಂದರೆ ನನಗೆ ಆ ಹೆಣ್ಮಕ್ಳ ಜೊತೆ, ಯಾವುದೇ ಹೆಣ್ಮಕ್ಳ ಜೊತೆ ನನಗೆ ಯಾವುದೇ ರೀತಿ ಆ ಥರ ಸಂಬಂಧ ಅಥವಾ ಭಾವನೆಗಳು ಇಲ್ಲದೇ ಇದ್ದರೂ ಕೂಡ ಎಲ್ಲರೂ ಹೊರಗಡೆ ಮಾತಾಡ್ತಿರ್ತಾರೆ, ಅದು ನನ್ನ ಮನೆ ಹೆಣ್ಮಕ್ಳು ಕಿವಿಗೂ ಕೂಡ ಬಿದ್ದಿರುತ್ತೆ. ಸೊ ಆ ಸಮಯದಲ್ಲಿ ಎಷ್ಟೋ ಜನ ನನ್ನ ಸಂಘಟನೆ ವೃತ್ತಿ ಅಂದರೆ ಸಮಾಜ ಸೇವೆ ಮಾಡಿ ಕನ್ನಡದ ಹೋರಾಟಗಾರರು ಅಥವಾ ಯಾವುದೇ ಒಂದು ಸಂಘಟನೆ, ಯಾವುದೇ ಒಂದು ಸಂಘಟನೆಯ ಪರವಾಗಿ ನಿಂತ್ಕೊಂಡು ಹೋರಾಡುವಂತಹ ಹಲವಾರು ಸಹೋದರ ಮತ್ತು ನನ್ನ ಸಹೋದರಿಯ ಸ್ನೇಹಿತ ಮತ್ತು ಸ್ನೇಹಿತರಿಯರ ಬಗ್ಗೆ ತುಂಬ ಜನ ನಮ್ಮಲ್ಲೇ ಇರ್ತಾರೆ. ತುಂಬ ಜನ ಮಾತಾಡ್ತಿದ್ದೀರಾ, ತುಂಬ ಜನ ಅಪಪ್ರಚಾರ ಮಾಡ್ತಿದ್ದೀರಾ, ತುಂಬ ಅವ್ರಿಗೂ ಲೈಫ್ಗಳಿಗೆ ಡ್ಯಾಮೇಜ್ ಮಾಡಬೇಕು ಅನ್ನೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿ ಮಾಡಬೇಕು ಅಂತ ಮಾಡ್ಕೊಳ್ತಾ ಇದ್ದೀರಾ. ಸೊ ನಾನು ಯಾರನ್ನೂ ಪರ್ಟಿಕ್ಯುಲರ್ ಆಗಿ ಹೇಳ್ತಿಲ್ಲ, ಬಟ್ ನನ್ನ ರಿಕ್ವೆಸ್ಟ್ ಇಷ್ಟೇ. ಸೊ ನೀವೇನೇ ಮಾಡೋದಕ್ಕಿಂತ ಮುಂಚೆ ಸೊ ನಾವು ಮಾಡುವಂತಹ ಮೆಸೇಜಸ್ ಆಗಿರ್ಬೋದು, ಪೋಸ್ಟ್ಸ್ ಆಗಿರ್ಬೋದು, ಸೊ ಬೇರೆಯವರ ಒಂದು ಯಾರದೇ ಒಂದು ಜೀವನಕ್ಕೆ ತುತ್ತಾಗಬಾರ್ದು, ಯಾರೇ ಒಂದು ಜೀವನಕ್ಕೆ ಕಾಲೆಳಿಬಾರ್ದು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು. ನೀವು ಮಾಡುವಂತಹ ಒಂದಿದು ಸೊ ಇಡೀ ಕುಟುಂಬಕ್ಕೆ ಆಗಿರ್ಬೋದು ಅಥವಾ ಬೇರೆಯವ್ರಿಗೆ ಆಗಿರ್ಬೋದು ತೊಂದರೆ ಕೊಡುತ್ತೆ. ಸೊ ಯೂಶ್ವಲಿ ಲೈಫಲ್ಲಿ ಯಾರ ಮೇಲೆ ಯಾರಿಗೆ ಯಾವಾಗ ಬೇಕಾದರೂ ಪ್ರೀತಿ ಆಗ್ಬೋದು, ಅವ್ರ ಸಂಬಂಧ ಇರ್ತಾರೆ ಬಿಟ್ಟರೆ ಅವ್ರ ವೈಯಕ್ತಿಕ ಅವ್ರು ಹೆಂಗೋ ಇರ್ತಾರೆ. ನಿಮ್ಗೆ ಯಾಕ್ರಿ, ನಿಮ್ಗೆ ಏನಾನ ತೊಂದರೆ ಕೊಡ್ತಾರಾ? ಇಲ್ಲ ತಾನೆ. ಅವ್ರವ್ರು ಬಿಟ್ಟಾಕಿ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ತಾರೆ. ಸೊ ಇಲ್ದ ಸಲ್ದೇ ಇರೋದ್ರ ಬಗ್ಗೆ ಸೊ ಇತ್ತೀಚೆಗೂ ನಮ್ಗಳ ಬಗ್ಗೆ ಅವ್ರಿವ್ರ ಬಗ್ಗೆ ಯಾಕೆನ ಪಾಪ ಹೆಣ್ಮಕ್ಳುಗಳ ಹೆಸರು ತೊಗೊಳ್ಬಾರ್ದು. ಸೊ ಅವ್ರದ್ದೇ ಆದ ಕಷ್ಟದಲ್ಲಿ ಅವ್ರು ಇರ್ತಾರೆ, ನಮ್ಮ ಜೊತೆ ಓಡಾಡ್ತಾರೆ ಅಂದಿದ ತಕ್ಷಣ ಪಾಪ ಹೆಣ್ಮಕ್ಳು ನಮ್ಮ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅಂತ ಇಲ್ಲ. ಜೊತೆಯಲ್ಲಿ ಓಡಾಡೋರು ಯಾರೂ ಕೂಡ ಕೆಟ್ಟದ್ದು ಮಾಡಬೇಕು ಅಂತ ಯಾರೂ ಓಡಾಡಲ್ಲ. ಸೊ ಒಳ್ಳೇದೇ ಇರ್ತಾರೆ. ಸೊ ಏನೋ ಒಂದು ಉದ್ದೇಶ ಇರುತ್ತೆ, ಒಂದು ಸಂಪಾದನೆ ಮಾಡಬೇಕು ಅಥವಾ ಒಂದು ಹೆಸರು ಮಾಡಬೇಕು, ಒಂದು ಕೆಲಸ ಕಲಿಬೇಕು. ಸೊ ಒಂದು ಅವರಿಂದ ನಾವೇನಾದರೂ ತಿಳ್ಕೊಳ್ಬೇಕು ಅಥವಾ ನಾವೇನಾದರೂ ತಿಳಿಸ್ಬೇಕು ಅನ್ನೋ ಆಲೋಚನೆ ಕೂಡ ಅವ್ರಿಗಿರುತ್ತೆ. ಸೊ ನಿಮ್ಮೊಬ್ರಿಗೆಲ್ಲ, ಯಾರು ಅಪಪ್ರಚಾರ ಮಾಡುವಂಥವ್ರಿಗೆ ಈ ಮಾತುಗಳು. ಸೊ ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಿ. ಯಾರ ಬಗ್ಗೆ ಕೂಡ ಯಾರಿಗೂ ಎಲ್ಲೂ ಕೂಡ ಮಾತಾಡದೇ ಇರೋ ರೀತಿ ಮಾಡಿ, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ನಿಮ್ಮಿಂದ ಸೊ ಭಗವಂತ ನಮಗೆ ಒಂದು ಜೀವ ಕೊಡೋದಕ್ಕೆ ಕೆಲವ್ರಿಗೆ ಅರ್ಹತೆ ಕೊಟ್ಟಿರೋದಿಲ್ಲ. ಅಂಥದ್ರಲ್ಲಿ ನಾವು ಯಾರ್ದಾದ್ರೂ ಜೀವ ತೆಗಿತೀವಿ ಅಂತಂದರೆ ನಮಗಿಂತ ಪಾಪಿಗಳು ಯಾರೂ ಇರೋದಿಲ್ಲ. ಜೀವ ತೆಗಿಯೋ ಕೆಲಸ ಯಾರೂ ಮಾಡಬೇಡಿ. ಬೇಕು ಕೆಲವೊಂದು ವಿಚಾರಗಳು ತುಂಬ ಇರುತ್ತೆ, ಶೇರ್ ಮಾಡ್ಕೊಳ್ಲಿಕ್ಕಾಗಲ್ಲ ಯಾರು, ಎಷ್ಟೋ ಜನ ಇರುತ್ತೆ. ಸಾಧ್ಯವಾದಷ್ಟು ನೋಡೋಣ, ಮಾಡೋಣ. ಮತ್ತು ಇನ್ನೊಂದು, ನನ್ನ ಲೈಫ್ನಲ್ಲಿ ಕೆಲವೊಂದು ಘಟನೆಗಳು ನಡೆದಿರುವಂಥದ್ದು. ಪೊಲೀಸ್ ಇಲಾಖೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಕೆಲವು ದುಷ್ಟ ಭ್ರಷ್ಟ ಮತ್ತು ದುಷ್ಟ ಭ್ರಷ್ಟ ಅಧಿಕಾರಿಗಳು ಮತ್ತು ಮೇಜರ್ ಫೈನಾನ್ಷಿಯರ್ಸ್, ಯಾಕೆ ಇಲಾಖೆನಲ್ಲಿ, ಪೊಲೀಸ್ ಇಲಾಖೆನಲ್ಲಿ ಬೇರೆಯವರು ಬಡ್ಡಿ ವ್ಯವಹಾರ ಮಾಡಿದ್ರೆ, ಬೇರೆಯವರು ಏನಾದರೂ ತಪ್ಪು ಮಾಡಿದರೆ, ಸೊ ಎಲ್ಲರಿಗೂ ಒಂದು ಶಿಕ್ಷೆ ಇರುತ್ತೆ, ಎಲ್ಲರಿಗೂ ಮಾಡ್ತೀರಾ. ಅದೇ ನಮ್ಮ ಇಲಾಖೆನಲ್ಲೇ ನಾವು ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಇಲ್ಲ, ಎಷ್ಟೋ ಜನ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ನಾವು ನೋಡಿದ್ರೆ ಎದ್ದು ನಿಂತ್ಕೊಂಡು ಅವ್ರಿಗೆ ಗೌರವ ಕೊಡಬೇಕು ಅನ್ಸುತ್ತೆ, ನಮಸ್ಕಾರ ಮಾಡಬೇಕು ಅನ್ಸುತ್ತೆ. ಅವ್ರನ್ನ ಒಂದು ಆತ್ಮೀಯತೆಯಿಂದ ನಮ್ಮ ಮನೆಯ ಕುಟುಂಬಸ್ಥರಾಗಿ ನಾವು ಬರ್ಮಾಡ್ಕೊಳ್ಬೇಕು ಅಂದರೆ ನಮ್ಮ ಕಚೇರಿಗಳಿಗಾಗಿರ್ಬೋದು ಅಥವಾ ನಮ್ಮ ಸಂಸ್ಥೆಗಳಿಗಾಗಿರ್ಬೋದು ಅಥವಾ ನಾವು ನಡೆಸುವಂತಹ ಸಭೆಗಳಿಗಾಗಿರ್ಬೋದು, ಕಾರ್ಯಕ್ರಮಕ್ಕಾಗಿರ್ಬೋದು, ಅವ್ರನ್ನೆಲ್ಲ ಮುಖ್ಯ ಅತಿಥಿಗಳಾಗಿ ಕರೆಸಿ ಅವ್ರ ಕೈಲಿ ಸ್ಪೀಚ್ ಮಾಡಿಸ್ಬೇಕು ಅನ್ನೋದು ತುಂಬ ಅರಿವಿರುತ್ತೆ. ನನ್ನ ಜೀವನದಲ್ಲಿ ಆ ಥರದ್ರಲ್ಲಿ ಕೆಲವರು ಇದ್ದಾರೆ. ಈಗ presently KR Puram traffic police ಸ್ಟೇಷನ್ಸ್ನಲ್ಲಿ ನಮ್ಮ ದೇವರಾಜ್ ಸರ್ ಅಂತ ಒಬ್ಬರು ವರ್ಕ್ ಮಾಡ್ತಿದ್ದಾರೆ. So definitely is such a genuine person ಅಂತ ಹೇಳಿದ್ರೆ, ನಾನು ವೈಯಕ್ತಿಕವಾಗಿ ನೋಡಿರುವಂಥ ಕೆಲವರು ಅನ್ನೋದಕ್ಕಿಂತ ಅವ್ರು ನಮಗೆ ಮಾರ್ಗದರ್ಶಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಧನ್ಯ ಸೂಪರ್ ಸರ್, ನೀವು ತುಂಬ ಜನಕ್ಕೆ ನೀವು ಮಾರ್ಗದರ್ಶಕರಾಗಿದ್ದೀರಾ, ಎಲೆಮರೆಕಾಯಾಗಿ ಸಹಾಯ ಮಾಡ್ತಿದ್ದೀರಾ, ಸೊ ಎಲೆಮರೆಕಾಯಾಗಿ ತಿದ್ದುತ್ತಿದ್ದೀರಾ. ಸೊ ಅದು ಹೊರ ಪ್ರಪಂಚಕ್ಕೆ ನೀವು ಮಾಡ್ತಿದ್ದೀರಾ ಅನ್ನೋದು ಗೊತ್ತಾಗಿಲ್ದಿರುವಂತಹ ವಿಚಾರಗಳನ್ನು ನೀವು ಮಾಡ್ತಿದ್ದೀರಾ. ತುಂಬ ಒಳ್ಳೆಯ ಕೆಲಸ, ಎಲ್ಲರಿಗೂ ಮಾಡಿ. ಇಲಾಖೆಯಲ್ಲಿ ಭ್ರಷ್ಟರು ಇದ್ದಾರೆ, ಫೈನಾನ್ಸ್ ಮಾಡ್ತಾರೆ, ದಿನ ಬಡ್ಡಿ ಮಾಡ್ತಾರೆ, ಜೂಜಾಡೋರ್ಗೆ ಅವರೇ ಫೈನಾನ್ಸ್ ಕೊಟ್ಟು ಫೈನಾನ್ಸಿಯರ್ನ ಕಳಿಸ್ತಾರೆ, ಎಲ್ಲ ಮಾಡ್ತಾರೆ. ನನ್ನ ಮೇಲೂ ಕೂಡ ಸೆಪ್ಟೆಂಬರ್, ನಾನು ಈ ದಿನ ನಾನು ಮರೆಯಲ್ಲ, 12ನೇ ತಾರೀಕು ಸೆಪ್ಟೆಂಬರ್ 2021ನೇ ಇಸ್ವಿ ನನ್ನ ಜೀವನದಲ್ಲಿ ಒಂದು ಕಹಿ ಘಟನೆ ನಡೆಯುತ್ತೆ. ಸೊ ಅವತ್ತಿನ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾರೆ, ಆತನ ಹತ್ರ ನನ್ನ ಹೆಸರನ್ನು ಹೇಳೋದು ಬೇಡ, ಮೈಟ್ ಬಿ ಈ ಮೆಸೇಜ್ ಆತನಿಗೂ ಕೂಡ ತಲುಪಲಿ. ಸೊ ಯಾರೆಲ್ಲ ಅವತ್ತು ನನಗೆ ಹೊಡೆದ್ರು, ಯಾರೆಲ್ಲ ಏನೆಲ್ಲ ಮಾಡಿದ್ರು, ಸೊ ನನ್ನನ್ನು ಯಾವ ರೀತಿ ಸೆಂಟಿಮೆಂಟಲ್ಲಿ ನನ್ನನ್ನು ಲಾಕ್ ಮಾಡಿದರು ಅನ್ನೋದು ಕೂಡ ಇಷ್ಟು ದಿನ ನಾನು ಯಾವತ್ತೂ ನಾನು ಎಲ್ಲೂ ಯಾರ ಹತ್ರನೂ ನಾನು ಮಾತಾಡಿಲ್ಲ. ಬಟ್ ಇವತ್ತು ನಾನು ಮಾತಾಡ್ತೀನಿ, ಯಾಕೋ ನನಗೆ ಗೊತ್ತಿಲ್ಲ. ಸೊ ಇವತ್ತು ನಾನು ತುಂಬ ಒಂಥರ ಪೇನ್ಫುಲ್ ಆಗಿದೆ ಕೆಲವೊಂದು ವಿಚಾರಗಳನ್ನು ನಾನು ಓಪನ್ ಆಗಿ ನಾನು ಮಾತಾಡ್ತಿದ್ದೀನಿ. ಸೊ ಇಲಾಖೆನಲ್ಲಿ ಯಾರೇ ನೋಡಿದ್ರು ದಯವಿಟ್ಟು ಇನ್ನೊಂದು FIR ಹಾಕಕ್ಕೆ ಹೋಗೋದು, ಇನ್ನೊಂದು ಕರ್ಸನ ಕೇಸ್ ಯಾವುದೈತೆ ಹುಡ್ಕೋಣ ಅನ್ನೋದನ್ನು ದಯವಿಟ್ಟು ಬಿಡಿ. ಸೊ ಎಲ್ಲರಿಗೂ ಈ ಮಾತು ಅನ್ವಯಿಸಲ್ಲ. ಸೊ ಆತ ವ್ಯಕ್ತಿ ನಮಗೆ ಗೊತ್ತಿದ್ದಂಗೆ ನನಗೆ ಒಂದು 7 ಲಕ್ಷ 6 ಲಕ್ಷ ಚಿಲ್ಲರೆ ಬಡ್ಡಿಗೆ ದುಡ್ಡು ಕೊಡ್ತಾರೆ. ಆತ ಬಡ್ಡಿಗೆ ದುಡ್ಡು ಕೊಡೋದು ನನಗೆ ತಿಂಗಳಿಗೆ 20%. ಸೊ ಆ ಬಡ್ಡಿಗೆ ನಾನು 2 ತಿಂಗಳು ಬಡ್ಡಿ, ವಾರದ ಲೆಕ್ಕಾಚಾರದಲ್ಲಿ ನಾನು ಬಡ್ಡಿಯನ್ನು ಅವ್ರಿಗೆ ಆತನಿಗೆ ಕೊಟ್ಟಿರ್ತೀನಿ. ಕೊಟ್ಟಿದ್ದಾದ ನಂತರ ಹಲವಾರು ದಿನಗಳು ನನ್ನ ವೈಯಕ್ತಿಕ ವಿಚಾರಗಳ ಕಾರಣ, ಫೈನಾನ್ಷಿಯಲಿ ಸ್ಟಕಪ್ ಆದಂಥ ಕಾರಣ ನಾನು ಆತನಿಗೆ ದುಡ್ಡನ್ನು ಕೊಡಲಿಕ್ಕೆ ಸಾಧ್ಯವಾಗ್ತಿರಲ್ಲ. ಆ ಟೈಮಲ್ಲಿ ನಾನು ಫೋನ್ ಕರೆ ನಾನು ಎತ್ತಿರೋದಿಲ್ಲ, ನಾನು ಅವಾಯ್ಡ್ ಮಾಡಿರ್ತೀನಿ. ನಾನು ಆತ 100 ಕಾಲ್ ಮಾಡಿದ್ರೆ ನಾನು ಒಂದು ಕಾಲ್ ಪಿಕ್ ಮಾಡಿರ್ಬೋದಿಲ್ಲ, 2 ಕಾಲ್ ಇಲ್ಲ 10 ಕಾಲ್ ಪಿಕ್ ಮಾಡಿರ್ಬೋದು. ಎಸ್, ನಿಜ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ ಸರ್.
ಮತ್ತು ಯಾವ ಠಾಣೆ ಅನ್ನೋದನ್ನು ಕೂಡ ನಾನು ಹೈಡಾಗಿಟ್ಟಿದ್ದೀನಿ, ನನ್ನ ಕ್ಷೇತ್ರದ ಠಾಣೆ. ಸೊ ನಾನು ಎಲ್ಲಿರೋ ಅಂತ ಗೊತ್ತಾಗೋದ್ರೆ ಮೈಟ್ ಬಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ನನ್ನ ಗ್ರಾಮ ಯಾವುದು ಅಂತಂದರೆ. ಸೊ ಅವತ್ತು ಆ ಠಾಣೆಯಲ್ಲಿ ಅವರು ದುಡ್ಡು ಕೊಡಬೇಕಾಗಿರೋ ಒಂದು ವಿಚಾರವನ್ನು ಇಟ್ಕೊಂಡು ಎಲ್ಲ ಕೆಲವರು ಅಧಿಕಾರಿಗಳು, ಪೊಲೀಸ್ ಇಲಾಖೆಗಳು, ನಾನು ಯಾವುದೋ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಯಾವುದೇ ರೀತಿ ನನ್ನ ಮೇಲೆ FIR ಆಗಿರೋದಿಲ್ಲ, ಯಾವುದೇ ರೀತಿ ಏನೂ ಇರೋದಿಲ್ಲ. ನಂಬರ್ ಟ್ರ್ಯಾಕ್ ಹಾಕ್ಸ್ಕೊಳ್ತಾರೆ, ನನ್ನ ಕಾಲ್ ಲಿಸ್ಟ್ ತೆಗೆಸ್ತಾರೆ, ನಾನು ಯಾರ್ಯಾರ ಹತ್ರ ಮಾತಾಡ್ತೀನಿ, ಏನೇನು ಮಾತಾಡ್ತೀನಿ ಅಂತ ಟ್ಯಾಪಿಂಗ್ ಹಾಕ್ಸ್ಕೊಳ್ತಾರೆ. ನನಗೆ ಗೊತ್ತಿಲ್ಲ. ಉನ್ನತ ಅಧಿಕಾರಿಗಳು, ಕಮಿಷನರ್ ಆಗಿರ್ಬೋದು, SP ಅವರಾಗಿರ್ಬೋದು, DYSPನವರಾಗಿರ್ಬೋದು, ACPನವರಾಗಿರ್ಬೋದು. ಸೊ ಯಾವ ಆಧಾರದ ಮೇಲೆ ಅವ್ರುಗಳಿಗೆ ಈ ಪರ್ಮಿಷನನ್ನು ಕೊಡ್ತೀರಾ? ಠಾಣೆಯಲ್ಲಿ ಸಿಬ್ಬಂದಿಗಳೇ ಫೈನಾನ್ಷಿಯಲ್ ವ್ಯವಹಾರ ಮಾಡ್ತಾ ಇದೆ ಅಂತ ಇಡೀ ಗ್ರಾಮಕ್ಕೆ ಗೊತ್ತಿರುತ್ತೆ, ಬಟ್ ಯಾರೂ ಬಂದು ಹೇಳೋದಕ್ಕೆ ತಯಾರಿರೋದಿಲ್ಲ, ಯಾರೂ ಬಂದು ಹೇಳೋದಕ್ಕೆ ತಯಾರಿರೋದಿಲ್ಲ. 20%, 10% ಗಾಡಿ ಅಡ ಇಕ್ಸ್ಕೊಳೋದು, ದಿನಕ್ಕೆ ವಾರದ ಬಡ್ಡಿ ಕೊಡ್ತಾರೆ, ಎಲ್ಲ ನಡೀತಿದೆ. ಹಲವಾರು ಸ್ಟೇಷನ್ಗಳಲ್ಲಿ ಹಲವಾರು ಅಧಿಕಾರಿಗಳು, ನಾನು ಎಲ್ಲ ಹೇಳ್ತಾ ಇಲ್ಲ, ಹಲವಾರು ಅಧಿಕಾರಿಗಳು ಕೊಡ್ತಿದ್ದಾರೆ. ಈ ಹಲವಾರು ಅನ್ನೋದ್ರಿಂದ ನಮ್ಮ ಪೊಲೀಸ್, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಗೆ ಒಂದು ಕೆಟ್ಟ ಹೆಸರಿದೆ. ಅಂದರೆ ಕೆಟ್ಟ ಹೆಸರು ಅವರಿಂದ ಬರ್ತಿದೆ. ಸೊ ದಯವಿಟ್ಟು ಪೊಲೀಸ್ ಇಲಾಖೆನವರು, ಕಮಿಷನರ್ ಆಗಿರ್ಬೋದು ಅಥವಾ ಆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ DCP ಅವರಾಗಿರ್ಬೋದು, ACP ಅವರಾಗಿರ್ಬೋದು, ದಯವಿಟ್ಟು ಗಮನ ಹರಿಸಿ ಸಾರ್ವಜನಿಕರ ಜೊತೆ ಸಾಮಾನ್ಯರಾಗಿ ಬರೀರಿ. ಸೊ ಅವಾಗ ಅವರ ಕಷ್ಟ ಏನು ಅನ್ನೋದು ಅರಿವಾಗತ್ತೆ. ಸೊ ಆತ ಅವತ್ತಿನ ದಿನಕ್ಕೆ ಆ ಠಾಣೆಯ ಸಿಬ್ಬಂದಿಗಳು 4-5 ಜನ, ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, PCಗಳಾಗಿರ್ಬೋದು, ಎಲ್ಲರೂ ಸೇರಿ ನನ್ನನ್ನು, ಆತ ನನಗೆ ಬಡ್ಡಿ ಕೊಟ್ಟಿದ್ದಂತಹ ಪೊಲೀಸ್ ಅಧಿಕಾರಿ ನನ್ನನ್ನು ಕಾಲ್ ಮಾಡಿ ಕರೀತಾ ಇರ್ತಾರೆ. ಸೊ ನಾನು ಅವ್ರಿಗೆ ಹೇಳ್ತೀನಿ, ನಾನಿಲ್ಲ, ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಹೊರಗಡೆ ಇದ್ದೀನಿ, ನಾನು ಬರ್ತೀನಿ. ನನಗೆ ಆ ಟೈಮಲ್ಲಿ ನನ್ನ ಕೆಲಸ ಕೂಡ ಇರೋದಿಲ್ಲ, ಸಂಪಾದನೆ ಇರೋದಿಲ್ಲ, ನಾನು ಎಲ್ಲೋ ಒಂದು ಕಡೆ ಹೊಸ್ದಾಗಿ ನಾನು ಕೆಲಸಕ್ಕೆ ಸೇರ್ಕೊಳ್ತೀನಿ. ಸೊ ಆ ಸ್ಥಳಕ್ಕೆ ಬಂದು, ಆ ಸ್ಥಳಕ್ಕೆ ನನ್ನ ಹತ್ರ ಬರೋದಕ್ಕಿಂತ ಮುಂಚೆ ಏನು ಮಾಡಿರ್ತಾರೆ, ನನ್ನ ನಂಬರೆಲ್ಲ ಟ್ಯಾಪಿಂಗ್ ಹಾಕಿ ನಾನು ಯಾರ್ಯಾರ ಹತ್ರ ಎಷ್ಟೆಷ್ಟು ಹೊತ್ತದ್ದು ಮಾತಾಡ್ತೀನಿ ಅದನ್ನೆಲ್ಲ ಲೀಸ್ಟು, ರೆಕಾರ್ಡಿಂಗ್ಸು ಎಲ್ಲ ತೊಗೊಂಡಿರ್ತಾರೆ. ಅದಾದ ನಂತರ ನನ್ನ ಇಬ್ಬರು ಆತ್ಮೀಯ ಸ್ನೇಹಿತರಿರ್ತಾರೆ, ರಮೇಶ್ ಮತ್ತು ನವೀನ್ ಅಂತ ಹೇಳಿ. ಸೊ ನಾನು ಇವತ್ತಿಗೂ ಅವರ ಕುಟುಂಬಸ್ಥರಿಗೆ ಮತ್ತು ಅವರಿಗೆ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಆಚಿಸ್ತೀನಿ. ಯಾಕೆಂದರೆ ನನ್ನಿಂದ ಅವತ್ತು ಅವರಿಬ್ಬರು ಪೊಲೀಸ್ ಸ್ಟೇಷನ್ಗೆ ಬರುವಂತಹ ಆಯಿತು. ಮತ್ತು ನನ್ನಿಂದ Antony brother, Begur brother morning live ಬಂದಿದ್ರೆ ಎಲ್ಲರೂ ನೋಡ್ತಾ ಇದ್ರು ಅಲ್ವಾ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ, ತುಂಬ thank you brother. But ಏನಂದರೆ ಗೊತ್ತಿಲ್ಲ ಯಾಕೋ ಇವತ್ತು ನಾನು ತುಂಬ ದಿನ ಆಯಿತು ನಾನು ಮಾತಾಡಿ, ನನ್ನ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. I don't know, ಗೊತ್ತಿಲ್ಲ ನನಗೆ ಏನೋ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. Thank you ನಿಮ್ಮ ಸಪೋರ್ಟ್ಗೆ. ಸೊ ಇಲಾಖೆಯಲ್ಲಿ ಬ್ಯಾಕ್ ಟು ಮಾಹಿತಿಗೆ ಬರ್ತೇನೆ. ಸೊ ಅವತ್ತಿನ ದಿನಕ್ಕೆ ಶ್ರೀರಾಮ್ಪುರದಲ್ಲಿ ನನ್ನೊಬ್ಬರು ಸ್ನೇಹಿತರು ಇರ್ತಾರೆ, ಚಾಮರಾಜಪೇಟೆಯಲ್ಲಿ ನನ್ನೊಬ್ಬರು ಸ್ನೇಹಿತರು ಇರ್ತಾರೆ. ಆ ಇಬ್ಬರು ಸ್ನೇಹಿತರನ್ನು ಅವ್ರ ಹತ್ರ ಮನೆ ಹತ್ರ ಹೋಗಿ ಅವ್ರುಗಳ ಮೇಲೆ ಯಾವುದೇ ರೀತಿ FIR ಇರೋದಿಲ್ಲ, ಯಾವುದೇ ರೀತಿ ಕಂಪ್ಲೇಂಟ್ ಇರೋದಿಲ್ಲ, ಏನೂ ಕೂಡ ಇರೋದಿಲ್ಲ. ಅವ್ರ ಇಬ್ಬರನ್ನ ಅವರಿಬ್ಬರು ಮನೆ ಹತ್ರ ಹೋಗಿ ಮನೆಯಿಂದ ಕರ್ಕೊಂಬರ್ತಾರೆ. ಅಂದರೆ ಅರೆಸ್ಟ್ ಮಾಡಿ ಕೂಡ ಹಾಕೊಂಡು ಕರ್ಕೊಂಬರ್ತಾರಲ್ಲ, ಆ ಲೆಕ್ಕಾಚಾರದಲ್ಲಿ ಹಿಂದೆಗಡೆ ಸೊಂಟ ಹಿಂದೆಗಡೆ ಕೈಗೆ ಹಾಕಿ ಹಿಂದೆಗಡೆ ಪ್ಯಾಂಟಿಗೆ ಹಿಡ್ಕೊಂಡು ಕರ್ಕೊಂಡು ಬಂದು ಅಲ್ಲಿಂದ ನಾನು ಕೆಲಸ ಮಾಡುವಂಥ ಕಚೇರಿ ಹತ್ರಕ್ಕೆ ಬಂದು ನನ್ನ ಕಚೇರಿನಲ್ಲಿ ನನ್ನನ್ನು ಕರ್ಕೊಂಡು ಅಲ್ಲಿಂದ ಬರ್ತಾರೆ. ಸ್ಟೇಷನ್ಗೆ ಬಂದಾದ ನಂತರ ನನ್ನಿಬ್ಬರು ಸ್ನೇಹಿತರನ್ನು ಅಲ್ಲೇ ನಿಲ್ಲಿಸ್ಕೊಳ್ತಾರೆ. ಆದರೆ ನನಗೆ ಲಾಠಿಗಳು ಮುರಿದೋಗ ಹಾಗೆ ನನ್ನ ಬೆನ್ನ ಹಿಂದೆ, ಅಂದರೆ ನನ್ನ ಹಿಂಭಾಗಕ್ಕೆ ಬಾಸುಂಡೆ ಬರೋ ರೀತಿನಲ್ಲಿ, ರಕ್ತ ಹೆಪ್ಪುಕಟ್ಟುವ ರೀತಿನಲ್ಲಿ, ನನ್ನ ಕೈ ಪೂರ್ತಿ ಹೆಪ್ಪುಕಟ್ಟುವಂತಹ ರೀತಿನಲ್ಲಿ ನನಗೆ ಹಿಗ್ಗಾಮುಗ್ಗ ಥಳಿಸ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಹೊಡಿತಾರೆ, ಸಬ್ ಇನ್ಸ್ಪೆಕ್ಟರ್ ಕೂಡ ಹೊಡಿತಾರೆ. ಅದ್ರ ಜೊತೆಯಲ್ಲಿ ಅಲ್ಲಿ ಆ ಸ್ಟೇಷನ್ನಲ್ಲಿರೋ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ ನನ್ನನ್ನು ಬಂದು ಮಾತಾಡಿಸಿದಂತಹ ಒಂದು 10-15 ಜನ ಪೊಲೀಸ್ನಲ್ಲಿ ಒಬ್ಬರು ಇಬ್ಬರು ಮಾನವೀಯತೆ ದೃಷ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ನನ್ನ ಹತ್ರ ಮಾತಾಡಿದರೆ ಹೊರ್ತು ಎಲ್ಲರೂ ಕೂಡ ಯಾರಾದರೂ ಒಳಗಡೆ ಕರ್ಕೊಂಬಂದ್ರೆ ಅಮ್ಮಂದಿರ ಹತ್ರ, ಅಕ್ಕಂದಿರ ಹತ್ರ, ಹೆಂಡ್ತಿದಿರ ಹತ್ರ, ಎಲ್ಲರ ಹತ್ರಕ್ಕೂ ಹೋಗ್ತಾರೆ. ಇವತ್ತು ಹೇಳ್ತಿದ್ದೀನಿ ಕೇಳಿ, ಕೆಲವರು ನನ್ನ ಈ ಕೆಟ್ಟ ಪದನ ನಾನು ಬಳಸ್ತಿದ್ದೀನಿ. ನಿಮ್ಮ ಮನೆಯಲ್ಲೂ ಹೆಂಡತಿ ಇರ್ತಾರೆ, ನಿಮಗೂ ಹೆಂಡತಿ ಇರ್ತಾರೆ, ನಿಮಗೂ ಮಕ್ಳಿರ್ತಾರೆ, ನಿಮಗೂ ತಾಯಿದಿರಿರ್ತಾರೆ. ಸ್ಟೇಷನ್ಗೆ ಅಪರಾಧಿಯಾಗಿ ಬರೋ ಪ್ರತಿಯೊಬ್ಬನ್ನೂ ಕೂಡ ನೀವು ಯಾವ ರೀತಿ ತಣಿಸ್ತೀರಾ, ಯಾವ ರೀತಿ ತಿಳಿಸ್ತೀರಾ ಅಂತ ಸರ್ಕಾರದ ಆದೇಶದ ಏನಿರುತ್ತಲ್ಲ ಆ ರೀತಿ ಆಡಿಯೋ ಮತ್ತು ವಿಡಿಯೋ ಚಿತ್ರೀಕರಣವಾಗುವಂತಹ ಒಂದು ಫೋಟೋ, ವಿಡಿಯೋ, CCTV ಫೋಟೇಜಸ್ನ ನೀವು ಹಾಕಿ ಕರ್ತವ್ಯ ನಿರ್ವಹಿಸ್ರಿ, ಅವಾಗ ಒಪ್ಕೊಳ್ತೀವಿ. ಇದು ಎಲ್ಲರಿಗೂ ಅನ್ವಯಿಸಲ್ಲ. ಕೆಲವರು ಏನೆಲ್ಲ ಆಟ ಆಡ್ತಿದ್ದಾರೆ ಅಂತಹ ಬೋಳಿ ಮಕ್ಕಳಿಗೆ. ಯಾಕೆಂದರೆ ಇವತ್ತಿಷ್ಟು ದಿನ ನಾನು ಮಾತಾಡಿಲ್ಲ. ಸತತವಾಗಿ 21ರಿಂದ 22, 22ರಿಂದ 23, 23ರಿಂದ 24, 3 ವರ್ಷ ನಾನು ಈ ಒಂದು ನೋವನ್ನು ನಾನು ತಡ್ಕೊಂಡಿದ್ದೀನಿ. ಆ ಅಧಿಕಾರಿಗೆ ನಾನು ಆ ಸಾಲ ತೀರಿಸಲಿಕ್ಕೆ ನನಗೆ ಇಷ್ಟು ವರ್ಷ ಬೇಕಾಯಿತು. ಆ ಅಧಿಕಾರಿಗೆ ನಾನು ಸಾಲ ತೀರಿಸ್ಲಿಕ್ಕೆ ಇಷ್ಟು ಹೊತ್ತ ಬೇಕಾಯಿತು. 6 ಲಕ್ಷ, 7 ಲಕ್ಷದಲ್ಲಿ 6 ಲಕ್ಷ ತೀರಿಸಿದ್ದೀವಿ. ಇನ್ನು 50,000 ತೀರಿಸ್ಬೇಕು, ಕೊಡಬೇಕು. ಅದನ್ನು ಬಿಡಲ್ಲ. ಆನ್ ಟೈಮ್ ಅದು ಹಂಗೆ ಅದಾಗೈತೆ. ಈಗ ನನಗೂ ಗೊತ್ತಿದ್ದಂಗೆ ಆ ಅಧಿಕಾರಿ ನಮ್ಮ ಸುತ್ತಮುತ್ತದಲ್ಲೇ ಫೈನಾನ್ಷಿಯಲ್ ಫೇಮಸ್ಸು. ನನಗೆ ಗೊತ್ತಿರುವಂಥ ಸ್ನೇಹಿತರಿಗೆ ಫೈನಾನ್ಸ್ ಕೊಟ್ಟು ಒಂದು ಪ್ರಾಪರ್ಟಿ ಕೂಡ ಬೇರೆಯವ್ರು ಯಾರಿಗೋ ಮಾಡಿಸ್ಕೊಟ್ಟಿದ್ದೀವಿ ಅಂತಲೂ ಮಾಡಿಸ್ಕೊಂಡಿರ್ತಾರೆ. ಮತ್ತು ಅದ್ರ ಜೊತೆಯಲ್ಲಿ ಈಗಲೂ ಕೂಡ ಇಷ್ಟೆಲ್ಲ ಸೀನ್ ನಮ್ಮ ಒಂದು ಮುಂಚೆ ಬೇರೆಯವ್ರಿಗೂ ಕೊಟ್ಟಿರ್ತಾರೆ, ನಮ್ಮ ಹತ್ರನೇ ಬಂದು ಅವ್ರ ಹತ್ರ ಕಲೆಕ್ಷನ್ ಮಾಡ್ಕೊಂಡು ಅಂತಲೂ ಹೇಳಿರ್ತಾರೆ. ಸೊ ಎಲ್ಲ ಕೂಡ ಗಿರೀಶ್ ಸರ್ ಒಳ್ಳೆ ಮಾತು ಅಣ್ಣ, thank you sir. ನನಗಾಗಿರುವಂತಹ ಕೆಲವೊಂದು ಕೆಟ್ಟ ಅನುಭವಗಳು ಮತ್ತು ಜೀವನದಲ್ಲಿ ನಡೆದಿರುವಂತಹ ಕೆಲವೊಂದು ಕಹಿ ಘಟನೆಗಳ ಬಗ್ಗೆ ಏನೋ ಒಂದು ಮನದಾಳದ ಮಾತುಗಳನ್ನು ಒಂದು ಕಾರ್ಯಕ್ರಮನ ಒಂದು ವುಮನ್ಸ್ ಟಾಪಿಕಲ್ಲಿ ಇಟ್ಕೊಂಡು ಕೂತಿದ್ದೆ. ಸುಮ್ಮನೆ ಕೂತ್ಕೊಂಡು ಇವತ್ತೊಂದು ಚರ್ಚೆ ಮಾಡೋಣ ಅಂತ ಹೇಳಿ ಬಂತು ಅನ್ನಿಸ್ತು, ಹಾಗಾಗಿ ಮಾಡ್ತಿದ್ದೀನಿ. ಸಮರ್ಥ್ ಕಾಟ್ವೆ ನಮಸ್ತೆ ತಮ್ಮ, ಹೇಗಿದೆಪ್ಪ? ಚಲೋ ಇದೆಯಾ? ಹುಷಾರಿಲ್ಲ ಅಂತಿದ್ದೆ ಮೊನ್ನೆ ಎಲ್ಲ, ಆರಾಮಿದೆಯಲ್ಲ? Thank you, ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಬೇಕು. ಸೊ ಇಂಟೆನ್ಷನ್ಸ್ ನಾನು ಹೇಳ್ತಿರೋದಿಷ್ಟೇ, ಆ ಕೆಲವೊಂದು ಯಾರೆಲ್ಲ ಫೈನಾನ್ಷಿಯಲ್ಸ್ ಮಾಡ್ತಿದ್ರು ಅದು ತಪ್ಪಲ್ಲ, ನಿಮ್ಮ ಪಾಡ್ ನೀವು ಮಾಡ್ಕೊಳ್ಳಿ. ಬಟ್ ಹೊರಗಡೆ ಅವ್ರನ್ನ ಹಿಡಿಯೋದಕ್ಕಿಂತ ಮುಂಚೆ ಇಲಾಖೆನಲ್ಲಿ ಮಾಡ್ತಿದ್ರಲ್ಲ ಅವ್ರನ್ನ ಹಿಡೀರಿ. ಇಲಾಖೆನಲ್ಲಿ ಫೈನಾನ್ಷಿಯಲ್ಸ್ಗಳಾಗಿ ಹೊರಗಡೆ ಅದು ಇದು ಮಾಡ್ತಿರ್ತಾರೆ. ಅವತ್ತು ಯಾರೆಲ್ಲ ನನ್ನನ್ನು ಸ್ಟೇಷನ್ಸ್ಗೆ ಕರ್ಕೊಂಬಂದು ನನ್ನನ್ನು ಹಿಗ್ಗಾಮುಗ್ಗ ತಣಿಸಿದ್ರು, ಸೊ ಆ ವಿಚಾರಗಳಿಗೆ ಬೇರೆಯವರೆಲ್ಲರೂ ಬಂದು ಬೋಳಿ ಮಕ್ಕಳು ನಿಮ್ಮ ಅಮ್ಮ ಅಕ್ಕ ಅದು ಇದು ಏನು ಕುಂತ್ಕೊಂಡು ಅಲ್ಲೇ ನಿಂತ್ಕೊಂಡು ಆಸ್ತಿ ಪೇಪರ್ ಬರ್ಕೊಟ್ಬಿಡು, 6 ಲಕ್ಷಕ್ಕೆ ನನ್ನ 60 ಲಕ್ಷ 70 ಲಕ್ಷ 80 ಲಕ್ಷ ಬೆಲೆ ಬಾಳುವಂಥ ಆಸ್ತಿ ಬರ್ಕೊಡ್ಬೇಕು ಇವ್ರಿಗೆ. ನಿಮ್ಮ ಅಪ್ಪ ಅಮ್ಮನ ಕರ್ಸು, ನಮ್ಮ ಅಕ್ಕನಿಗೆ ಫೋನ್ ಮಾಡಿದ್ದಾರೆ, ನನ್ನ ಹೆಂಡ್ತಿಗೆ ಫೋನ್ ಮಾಡಿರ್ತಾರೆ, ನನ್ನ ಬಾಮೈದಂದಿರಿಗೆ ಫೋನ್ ಮಾಡಿರ್ತಾರೆ, ಎಲ್ಲರಿಗೂ ಫೋನ್ ಮಾಡಿರ್ತಾರೆ. ಅವರೆಲ್ಲರ ನಂಬರ್ ಇವ್ರಿಗೆ ಹೆಂಗೆ ಸಿಗುತ್ತೆ? ಇವ್ರು ಯಾರು ಅಧಿಕಾರ ಕೊಟ್ಟಿದ್ದಾರೆ ನನ್ನ ನಂಬರ್ ಟ್ರ್ಯಾಕ್ ಹಾಕೋದಿಕ್ಕೆ? ಯಾಕೆ ACPನವ್ರಿಗೂ ಇದ್ರಲ್ಲಿ ಶಾಮೀಲಾಗಿದ್ದಾರಾ ಆ ಸಮಯದಲ್ಲಿ ಇದ್ದಂತಹ ಅಧಿಕಾರಿಗಳಿಗೆ? ಅಥವಾ DCPನವರು ಕೂಡ ಮಾಹಿತಿ ಕೊಟ್ಟಿದ್ದಾರಾ? ಇಲ್ಲ ನೀವು ಮಾಡ್ರಿ, ನೀವೇನು ಬೇಕಾದರೂ, ನೀವು ಕೆಲಸದಲ್ಲಿ ಇದ್ದೀರಾ, ನೀವೇನಾನ ಮಾಡ್ಕೊಳ್ಳಿ ಅಂತ. ಫಸ್ಟ್ ಆಫ್ ಆಲ್ ಅವ್ರು ಏನಕ್ಕೆ ಮಾಡಿದ್ರು? ಇನ್ಸ್ಪೆಕ್ಟರ್ ನನಗೆ ಫಸ್ಟು ಹೊಡಿತಾರೆ. ನನಗೆ ಹೊಡೆದಾಗ ನಾನು ಹೇಳ್ತೀನಿ, ಸರ್ ನಾನು ಹೌದು ದುಡ್ಡು ಕೊಡಬೇಕು ನಿಜ, ನಾನು ಧೈರ್ಯವಾಗಿ ಹೇಳ್ತೀನಿ, ಹೊಡೆದ್ರೂ ಕೂಡ ನಾನು ಬೆಂಡಾಗಲ್ಲ, ನಾನು ನಿಂತ್ಕೊಳಲ್ಲ, ಗಟ್ಟಿಯಾಗಿ ನಿಂತ್ಕೊಂಡಿರ್ತೀನಿ. ನಾನು ಹೇಳ್ತೀನಿ ಹೌದು ನಾನು ದುಡ್ಡು ಕೊಡ್ಬೇಕು ನಿಜ, ಬಟ್ ಏನಕ್ಕೆ ಕೊಡಬೇಕು? ಅವ್ರು 20% ನನ್ನ ಹತ್ರ ಬಡ್ಡಿ ತೊಗೊತಾ ಇದ್ರು ಅಂತಿದ್ದಂಗೆ ಸರ್ಕಲ್ ಇನ್ಸ್ಪೆಕ್ಟ್ರು 4 ಏಟ್ ಹೊಡೆದು ಅವತ್ತು ನಿಲ್ಲಿಸ್ಬಿಡ್ತಾರೆ. ಏ ಹಿಂಗೆಲ್ಲ ಇದ್ರೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಎಲ್ಲ ಪೊಲೀಸ್ನವರು ಸುಮ್ಮನಾಗ್ತಾರೆ. ಯಾಕೆಂದರೆ ಅವ್ರ ಬಗ್ಗೆ ಇಡೀ ಸ್ಟೇಷನ್ಗೆ ಗೊತ್ತು, ಇಡೀ ಸ್ಟೇಷನ್ಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೂ ನಾನು ಬೆಳೆದಿರುವಂತಹ ಗ್ರಾಮದಲ್ಲಿ ಇಡೀ ಊರು ತುಂಬ ಸಿಕ್ದವ್ರ ಹತ್ರ ಎಲ್ಲರ ಹತ್ರ ಹೇಳ್ಕೊಂಬಂದ ಆ ವ್ಯಕ್ತಿ ಎಲ್ಲರ ಹತ್ರ ಹೇಳ್ಕೊಂಬಂದ್ರು. ಇವತ್ತು ದುಡ್ಡು ಯಾರು ಕೊಡ್ತಾರೆ? ನಾನೇ ಕೊಟ್ಟಿರೋದು ದುಡ್ಡು, ಬೇರೆ ಯಾರೂ ಅಲ್ಲ, ಯಾರು ಕೊಟ್ಟಿರೋದಿಲ್ಲ, ನಾನೇ ದುಡ್ಡು ಕೊಟ್ಟಿರ್ತೀನಿ. ಆದರೆ ಊರು ತುಂಬ ತಿಳ್ಕೊಂಬಂದ. ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತಹ ಕೆಲ ಪೊಲೀಸ್ ಭ್ರಷ್ಟ ಅಧಿಕಾರಿಗಳಿಗಾಗಿರ್ಬೋದು, ಕೆಲವ್ರಿಗೆ ನೋವು ಕೊಡುವಂತಹ ಅಧಿಕಾರಿಗಳಿಗೆ ನಾನು ಈ ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ಗ್ರಾಮದಲ್ಲಿ ನಿಮ್ಮ ಊರಿನಲ್ಲೇನೆ ಎಷ್ಟೋ ಜನಕ್ಕೆ ನೀವು ಯಾರು ಅನ್ನೋದು ನಿಮ್ಗೆ ಗೊತ್ತಿರೋದಿಲ್ಲ. ಮೊನ್ನೆ ನನಗೆ ರೀಸೆಂಟಾಗಿ ಇನ್ನೂ ಹಿಂಗೆ ಒಂದು ಘಟನೆ ನಡೆಯುತ್ತೆ. ಎಲ್ಲೋ ಒಂದು ಕಡೆ ರಾತ್ರಿ 12 ಗಂಟೆನಲ್ಲಿ ನಾನು ಒಂದು ಸ್ಮೋಕ್ ಝೋನ್ ಸ್ಮೋಕ್ ಮಾಡ್ತಾ ನಿಂತಿರ್ತೇನೆ, ಪಬ್ಲಿಕ್ ಪ್ಲೇಸ್ ಅದು. ಎಸ್ ಅಫ್ಕೋರ್ಸ್ ನಿಜ, ನಾನು ಡ್ರಿಂಕ್ಸ್ ಮಾಡೋ ಅಭ್ಯಾಸ ಇರೋದಿಲ್ಲ, ಸ್ಮೋಕ್ ಮಾಡ್ತಿರ್ತೀನಿ ಅವತ್ತಿನ ದಿನಕ್ಕೆ. ನನ್ನ ಲೈಫಲ್ಲಿ ನಾನು ಅಂದರೆ ಯಾವುದೋ ಒಂದು ಕಾರ್ಯಾಚರಣೆ ವಿಚಾರವಾಗಿ ನಾನು ಅಲ್ಲಿ ನಿಂತ್ಕೊಂಡು ನಾನು ಆ ಟೈಮಲ್ಲಿ ನಾನು ಮಾಡ್ತಿರ್ತೇನೆ. ಆವಾಗ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಪೊಲೀಸ್ ಪೇದೆನವ್ರು ಬಂದು ಹೇಳ್ತಾರೆ, ಏಯ್ ಎತ್ತಲೇ ಫಸ್ಟು, ಏಕವಚನದಲ್ಲೇ ಮಾತಾಡ್ತಾರೆ. ಯಾಕ್ರಿ ಸ್ವಾಮಿ, ತಮಗೆ ಪಬ್ಲಿಕ್ಗಳೇನು ಮನುಷ್ಯರನ್ಸಲ್ವಾ? ಯೂನಿಫಾರ್ಮ್ ಹಾಕೊಂಡಿದ ತಕ್ಷಣ ನಿಮಗೆ ಯೂನಿಫಾರ್ಮ್ ಎಲ್ಲಿ ನಿಮ್ಮ ಟೋಪಿ ಇರೋದಿಲ್ಲ, ನಿಮ್ಮ ಲಾಠಿ ಕೈಯಲ್ಲಿ ಇರೋದಿಲ್ಲ. ಅವತ್ತು ಹೋಗ್ಬಿಟ್ಟು ಸೆಕ್ಯೂರಿಟಿ ಹತ್ರ ಲಾಠಿ ಹಿಡ್ಕೊಂಡು ನೋಡಿದ್ರ? ಲಾಠಿ ತೊಗೊಂಡು ಸೆಕ್ಯೂರಿಟಿ ಲಾಠಿ ಬೇರೆ ಕಂಪ್ನಿನಲ್ಲಿ, ಖಾಸಗಿ ಕಂಪ್ನಿನಲ್ಲಿ ನಿಂತ್ಕೊಂಡಿರುವಂಥ ಸೆಕ್ಯೂರಿಟಿ ಲಾಠಿ ತೊಗೊಂಡು ಹೊಡಿಯೋದಕ್ಕೆ ಬಂದ್ರಾ ಪಬ್ಲಿಕ್ಕನ್ನು? ಯಾಕೆ ನೈಟ್ ಹೊತ್ತು 1 ಗಂಟೆವರೆಗೂ ಬಾರ್ಗಳು ಓಪನ್ ಮಾಡೋದಕ್ಕೆ ಬಿಟ್ಟಿರ್ತೀರಾ? ಎಷ್ಟು ಬಾರ್ ಬೇಕು ನಿಮಗೆಲ್ಲ? ಲೀಸ್ಟು ಎಷ್ಟು ಬೇಕು ನಾವು ಕೊಡ್ತೀವಿ, ಸಾರ್ವಜನಿಕರು ಕೊಡ್ತಾರೆ. ನೀವು ನಿಷ್ಠೆಯಿಂದ ಕೆಲಸ ಮಾಡ್ತೀರಾ ನೀವು? ಹಾಂ, ಎಲ್ಲ ಗೊತ್ತಿರುತ್ತೆ, ಕಣ್ಮುಚ್ಕೊ ಕೂತಿರ್ತೀರಾ. ಅದೇ ಒಂದು ಟೀ ಸಿಗರೇಟ್ ಮಾರ್ತಾ ಇದ್ದೆ ಅಂದ್ರೆ ಅವ್ನು ಹಿಡ್ಕೊಂಡು ಬರ್ತೀರಾ, ಅವ್ನು ಓಡಿಸ್ತೀರಾ, ಅವ್ನು ಸುತ್ತಮುತ್ತ ಇರೋನ್ನ ಓಡ್ಸಕ್ಕೆ ಬರ್ತೀರಾ. ಅದರಲ್ಲೂ ಏನು ಪದಗಳು, ಸುಪ್ರಭಾತಗಳು ತುಂಬ ಚೆನ್ನಾಗಿ ಕಲ್ತಿರ್ತೀರಾ. ಆ ಅಧಿಕಾರಿ ನನಗೆ ಹೇಳ್ತಾರೆ, ನಿಮ್ಮ ಊರಲ್ಲಿ ಹೋಗಿ ನನ್ನನ್ನು ಕೇಳು, ಯಾವ ಊರು ನಿಂದು, ಎಲ್ಲಿ ಮನೆ ನಿಂದು, ಅಡ್ರೆಸ್ ಹೇಳ್ತಾ ಇದ್ದಂಗೆ ಇಡೀ ಊರೇ ಕೇಳು ಅಂತ. ನಿಮ್ಮೂರು ಯಾವುದು ಅಂತ. ಬಟ್ಟೆ ಹಾಕೊಂಡು ನಮ್ಮ ಗ್ರಾಮಕ್ಕೆ, ನಮ್ಮ ಠಾಣೆಗೆ ಸಂಬಂಧ ಪಡುವಂತಹ, ನಮ್ಮ ಕ್ಷೇತ್ರಕ್ಕೆ ಸಂಬಂಧ ಪಡುವಂತಹ ಠಾಣೆಗೆ ನೀವು ಡ್ಯೂಟಿಗೆ ದಾಖಲು ಮಾಡ್ಕೊಂಡಿರೋದಕ್ಕೆ, ಸರ್ಕಾರ ನಿಮ್ಮನ್ನ ಇಲ್ಲಿಗೆ ನೇಮಿಸಿರೋದಕ್ಕೆ, ಇಲ್ಲಿಗೆ ಕಳಿಸಿರೋದಕ್ಕೆ ಮಾತ್ರನೇ ನೀವ್ಯಾರು ಅಂತ ಗೊತ್ತು ರೀ. ಫಸ್ಟ್ ನಿಮ್ಮ ನಿಮ್ಮ ಊರುಗಳಲ್ಲಿ ನೀವ್ಯಾರು ಅಂತ ಗುರ್ತಿಸ್ಕೊಳ್ಳಿ. ಪಬ್ಲಿಕ್ಗಳ ಹತ್ರ ಏಕವಚನದಲ್ಲಿ ಮಾತಾಡೋದನ್ನ ಬಿಡಿ, ಅಥವಾ ಕೆಟ್ಟದಾಗಿ ಮಾತಾಡೋದನ್ನ ಬಿಡಿ ಫಸ್ಟು. ಯಾಕೆ ನಿಮ್ಮನೇಲಿರೋ ಮಾತ್ರ ತಾಯಿದಿರೋ, ಅಕ್ಕಂದಿರೋ, ಅಣ್ಣಂದಿರೋ, ಹೆಂಡ್ತಿದಿರೋ ಎಲ್ಲಾರ್ಗು, ಪಬ್ಲಿಕ್ಗಳಿಗೆ ಯಾರಿಗೂ ಅಲ್ವಾ? ಸುಮಾರು ಇದೇ ವಿಚಾರವಾಗಿ 20 ನಿಮಿಷ ಚರ್ಚೆ ಮಾಡುತ್ತೆ. ಅವತ್ತು ನನ್ನ ಒಂದು ಗುರುತಿನ ಚೀಟಿ, ನಾನು ಒಬ್ಬ ಮೀಡಿಯಾದವನು, ಮಾಧ್ಯಮದವನು, ಈ ಥರ ಹಿಂಗೆ ಒಂದು ಸ್ಟಿಂಗ್ ಒಂದು ಮಾಹಿತಿ ಇತ್ತು, ಅದಕ್ಕೋಸ್ಕರ ಹಿಂಗೆ ನಿಂತಿದ್ದೀನಿ ಅಂತ ಹೇಳಾದ್ಮೇಲೆ, ಅಲ್ಲ ರೀ ಮಂಜುನಾಥ್ ಅವರೇ, ನೀವು ಫಸ್ಟೇ ಹೇಳ್ಬೇಕಲ್ಲ, ನೀವು ಸಿಂಬಲ್ ಕೊಡಬೇಕಲ್ಲ, ಹಂಗೆ ಹಿಂಗೆ ರೀ. ಕ್ರೈಮ್ ಡಿಪಾರ್ಟ್ಮೆಂಟ್ನಲ್ಲಿ ವರ್ಕ್ ಮಾಡುವಂತಹ ಹಲವಾರು ಪೊಲೀಸ್ ಸಿಬ್ಬಂದಿಗಳು ನಮ್ಮ ನಿಷ್ಠಾವಂತ ಅಧಿಕಾರಿಗಳಿಗೆ ನಮಗೆ ಕೆಲವೊಂದು ವಿಚಾರಗಳನ್ನು ತಿಳಿಸ್ಕೊಟ್ಟಿರ್ತಾರೆ. ಕ್ರೈಮನ್ನು ಹಿಡಿಬೇಕಾದಾಗ ಒಬ್ಬ ಕ್ರೈಮ್ ರೀತಿನಲ್ಲೇ ಹೋಗಿ ನೀವು ಹಿಡಿತೀರಾ ಅಂಥದ್ರಲ್ಲಿ ನಾವು ಮಾಡೋದು ತಪ್ಪ. ನಾವು ಕೊಡುವಂತಹ ಮಾಹಿತಿಗಳನ್ನ ಪ್ರತಿಯೊಂದು ಕೂಡ ನೀವು FIR ಹಾಕಿರ್ತೀರಾ, ಪ್ರತಿಯೊಬ್ಬನ ಮೇಲೂ ನೀವು ಕೇಸ್ ತಗೊಳ್ತೀರಾ, ಪ್ರತಿಯೊಬ್ಬನ ಮೇಲೂ ನೀವು ಹಾಕ್ತೀರಾ? ಇಲ್ಲ. ಇದೇ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದಂತಹ, ನನ್ನ ಜೊತೆ ಕೆಲಸ ಮಾಡ್ತಿದ್ದುವಂತಹ ಕೆಲವೊಂದು ಚೇಲಾಗಳು, ಕೆಲವೊಂದು ನಮ್ಮ ಸ್ನೇಹಿತರು ಅಥವಾ ನಮ್ಮ ಇದಕ್ಕೆ ಆ ಪದಕ್ಕೆ ನಾಲಾಯಕ್ಗಳು, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ದುಡ್ಡು ಸುರಿದು ಇವ್ರ ಮೇಲೆ ಏನು ಕೇಸ್ ಇರುತ್ತೆ, ಇವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ ಮತ್ತೊಂದು ಅಂಥವಕ್ಕೆಲ್ಲ ಜಲ್ದಿ ಓಡ್ ಬರ್ತೀರಾ. ದುಡ್ಡಾಗುತ್ತೆ ಅಂದರೆ ಮಾಡಿ, ಎಲ್ಲರೂ ಇರುತ್ತೆ. ಸಹಾಯ ಮಾಡೋಕ್ಕೆ ಸಾಧ್ಯವಾಗತ್ತಾ? ದಯವಿಟ್ಟು ಸಹಾಯ ಮಾಡಿ. ಇಲ್ಲ ತಿದ್ಲಿಕ್ಕಾಗತ್ತಾ ಒಬ್ಬ ವ್ಯಕ್ತಿನ ತಿದ್ದಿ. ಅದನ್ನು ಬಿಟ್ಟು ನಿಮಗೆ ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮ ಇಲಾಖೆನಲ್ಲಿ ಈ ಪದ ಬಳಸಬಾರ್ದು, ಬಟ್ ಎಲ್ಲರಿಗೂ ಅಲ್ಲ ಸರ್, ಪೊಲೀಸ್ ಆಯುಕ್ತರಿಗಾಗಿರ್ಬೋದು ಅಥವಾ ಎಲ್ಲರಿಗೂ ಕೂಡ ನಿಷ್ಠಾವಂತ IAS IPS ಅಧಿಕಾರಿಗಳಿಗೆ ನನ್ನ ಒಂದೇ ಒಂದು ನನ್ನ ಮನವಿ ಏನಂತ ಹೇಳಿದ್ರೆ, ಯೂನಿಫಾರ್ಮ್ ಹಾಕ್ಕೊಂಡಿರೋ ರೌಡಿಗಳು ಎಷ್ಟೋ ಜನ ನಮ್ಮ ಇಲಾಖೆನಲ್ಲೇ ಇದ್ದಾರೆ. ಈ ರೌಡಿ ಶೀಟರ್ಸ್ ಅಂತ ಹೇಳ್ಬಿಟ್ಟು ಸುಮಾರು ಜನಗಳನ್ನು ನೀವು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಜೆಸಿಗೆ ಬಿಟ್ಟು ಇಟ್ಟು ಮುರಿಯೋದಕ್ಕೆ ಹಾಕ್ತೀರಾ. ಇಲ್ಲೇ ಕುಂತ್ಕೊಂಡು ಯೂನಿಫಾರ್ಮ್ ಹಾಕೊಂಡು ರೌಡಿಸಮ್ ಮಾಡೋವಂಥವ್ರು, ಲೀಗಲಾಗಿ ರೌಡಿಸಮ್ ಮಾಡೋವಂಥವ್ರು ಎಷ್ಟೋ ಜನ ಇದ್ದಾರೆ. ದಯವಿಟ್ಟು ಸಾಧ್ಯವಾದರೆ ಅಂಥವ್ರು ನಡೀರಿ. ಇವತ್ತು ಪಬ್ಲಿಕ್ ಯಾರನ್ನೋ ಒಬ್ಬ ತಪ್ಪು ಮಾಡ್ದೆ ಅಂದರೆ ಅವನೇನು ಮಾಡ್ತೀರಾ? ಸೀದಾ ತೊಗೊಂಡೋಗಿ ಜೈಲಿಗೆ ಹಾಕ್ತೀರಾ. ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಒಂದು ವಿಚಾರ ಒಂದು ಜಾರಿಗೆ ಆಗಬೇಕು. ಅದೇನಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿ ಆಗಿ ನೇಮಕ ಆದ ಮೇಲೆ ಯಾವುದಾದ್ರೂ ಒಂದು ಹಣದ ವಿಚಾರದಲ್ಲಿ ಸಿಗಾಕೊಂಡ್ರು ಅಂತಂದರೆ ಆ ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ಒಂದು ರೂಲ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಎಷ್ಟು ಜನ ಅಧಿಕಾರಿಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ಎಷ್ಟು ಅಧಿಕಾರಿಗಳು ಸಾರ್ವಜನಿಕರನ್ನು ನಿದ್ದೆ ಕೆಡಿಸ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ಅಲ್ವಾ ಸ್ನೇಹಿತರೆ? ದಯವಿಟ್ಟು ಇಲಾಖೆನಲ್ಲೇ ಆಗಿರ್ಬೋದು, ಮತ್ತು ಕಾರ್ಮಿಕ ಇಲಾಖೆ ರೀಸೆಂಟಾಗಿ ನಾವು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಒಂದು ಟ್ರ್ಯಾಪ್ ಆಗತ್ತೆ. ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟು ಒಂದು ದೂರಿನ ಮುಖಾಂತರ ಒಬ್ಬ ಮಹಿಳಾ ಲೇಬರ್ ಇನ್ಸ್ಪೆಕ್ಟರ್ ಕಾರ್ಮಿಕ ಅಧಿಕಾರಿಯನ್ನು ಲೋಕಾಯುಕ್ತದ ಬಲೆಗೆ ಬೀಳ್ತಾರೆ. ನಮ್ಮ ಬಾಗಲಗುಂಟೆನಲ್ಲಿರುವಂತಹ, ಬಾಗಲಗುಂಟೆ ವಾರ್ಡ್ನಲ್ಲಿರುವಂತಹ ಕಾರ್ಮಿಕರ ಭವನದಲ್ಲಿ ಒಂದು ಕಚೇರಿನಲ್ಲಿ ಒಂದು ದಾಖಲಾತಿಗೆ ಒಂದು ಸಹಿ ಬೇಕಾಗತ್ತೆ. ಆ ಸಹಿಗೆ ಇವತ್ತು ಕಳಿಸಿದ್ರೆ 3,000 ಕೇಳಿರ್ತಾರೆ. ಅದೇ ಡಾಕ್ಯುಮೆಂಟ್ಸನ್ನ ಇನ್ನೊಬ್ರು ಕೈಲಿ ಕೊಟ್ಬಿಟ್ಟು ನಾಳೆ ಕಳಿಸಿದ್ರೆ ಅದಕ್ಕೆ 5,000 ಕೇಳ್ತಾರೆ. ಆ ಟೈಮಲ್ಲಿ ಕಂಪ್ಲೇಂಟ್ ದೂರುದಾರರಾಗಿ ದೂರು ಕೊಟ್ಟು ಅದನ್ನು ಅವತ್ತಿಗೆ ಕಂಪ್ಲೇಂಟ್ ಆಗಿ ಟ್ರ್ಯಾಪ್ ಆಗ್ತಾರೆ. ಸೊ ಅಲ್ಲಿರುವಂಥವರು ಆ ಅಧಿಕಾರಿ ಜೊತೆ ನಾನು ಮಾತಾಡೇ ಇಲ್ಲ, ಆ ಅಧಿಕಾರಿ ಜೊತೆ ನನ್ನ ಭೇಟಿನೂ ಇಲ್ಲ, ಆ ಅಧಿಕಾರಿ ಹತ್ರ ನನ್ನ ನಂಬರ್ ಇಲ್ಲ, ನನ್ನ ಹತ್ರ ಅವ್ರ ನಂಬರ್ ಇಲ್ಲ. ಆದರೆ ಅಲ್ಲಿ ಜೊತೆಯಲ್ಲಿ ಕೆಲಸ ಮಾಡುವಂತಹ ಕೆಲವೊಂದು ಭ್ರಷ್ಟ ಅಧಿಕಾರಿಗಳೇನಿದ್ದಾರೆ, ತಿಮಿಂಗ್ಲಾಗಳ ಥರ ಕಾರ್ಮಿಕ ಇಲಾಖೆಯನ್ನೇ ಎತ್ತಿ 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 ಎತ್ಕೊಂಡು ಸಾರ್ವಜನಿಕರು ಕೊಡಬೇಕಾಗಿರೋ ಎಲ್ಲ ಸವಲತ್ತುಗಳನ್ನು ನುಂಗ್ ನೀರು ಕುಡಿದು ದುಡ್ಡು ಮಾಡ್ದವ್ರೆ. ಅಂಥವ್ರು ಆ ಮಹಿಳಾ ಅಧಿಕಾರಿ ಯಾರವತ್ತು ಟ್ರ್ಯಾಪ್ ಆಗ್ತಾರೆ, ಅವ್ರ ಕೈಲಿ ನಮ್ಮಲ್ಲಿ ಕಂಪ್ಲೇಂಟ್ ಕೊಡ್ಸೋಕೆ ಹೋಗ್ತಾರೆ, ಕೇಳ್ತಾರೆ ನಿಮ್ಮ ಹತ್ರ ದಾಖಲಾತಿ ಇದ್ದರೆ ಕೊಡಿ, ಅವ್ರ ವಿರುದ್ಧ ಕೇಸ್ ಮಾಡೋಣ ಅಂತ. ಅವರು ನಮ್ಮ ಹತ್ರ ಯಾವುದೇ ರೀತಿ ದಾಖಲಾತಿ ಇಲ್ಲ ಅಂತಾರೆ. ಸೊ ಹಾಗಿದ್ರೆ ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತಾರೆ. ಸೊ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ನಮ್ಮ ಇಲಾಖೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ, ತುಂಬ ಕೆಲವೊಂದು ವಿಚಾರಗಳನ್ನು ನಮಗೆ ತಿಳಿಸ್ಕೊಡ್ತಿದ್ದಾರೆ. ಸೊ ನಮ್ಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ನಮಗೆ ಹೇಳ್ಕೊಡ್ತಾರೆ. ಹಾಗೆ ಹಲವಾರು ಜನ RTI ಕಾರ್ಯಕರ್ತರಾಗಿರ್ಬೋದು, ಹಲವಾರು ಸ್ನೇಹಿತರುಗಳಾಗಿರ್ಬೋದು, ತುಂಬ ಜನ ಇದ್ದಾರೆ. ಸೊ ವಿಚಾರಗಳನ್ನು ಸ್ನೇಹಿತರುಗಳಿಗೆ ಕಲಿಸೋದ್ರಿಂದ ಇದೆಯಲ್ಲ, ತುಂಬ ಒಳ್ಳೆಯದದು. ನಿಮಗೆಲ್ಲರಿಗೂ ಕೂಡ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ಆ ಕೆಲಸ ಮಾಡ್ತೀರಾ ಅಂಥವ್ರಿಗೆ. ಸೊ ಮಾಡಿ, ಸಾಧ್ಯವಾದಷ್ಟು ಕಲಿಸಿ, ಕಲಿಯೋಣ.
ಜೀವನದ ಹಾದಿಯಲ್ಲಿ ಮತ್ತೆ ನಾವೆಲ್ಲಾದರೂ ಭೇಟಿ ಹಾರಿದ್ರೆ ಸೊ ಜಸ್ಟ್ ಹಾರ್ಟ್ಲಿ ಒಂದು ಸ್ಮೈಲ್, ಒಂದು ಹಾಯ್ ಅಂತ ಹೇಳೋಣ. ಸೊ ಎಲ್ಲರೂ ಕೂಡ ಚೆನ್ನಾಗಿರೋಣ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಮುಂದಿನ ದಿನಗಳಲ್ಲಿ ನಾನು ಯಾವತ್ತು ಯಾವಾಗ ಲೈವ್ ಬರ್ತೀನೋ ನನಗೆ ಗೊತ್ತಿಲ್ಲ. ಮಿಸ್ you all ಸ್ನೇಹಿತರೆ. Thank you so much. Good night, ಶುಭರಾತ್ರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ತಾಯಿ ಭುವನೇಶ್ವರಿ, ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಕೂಡ ಕನ್ನಡ ಸೇವೆಗಾಗಿ ಮತ್ತು ಎಲ್ಲ ವಿಚಾರಗಳ ಹೋರಾಟಗಾರರಿಗೆ, ಯಾರ್ಯಾರು ಎಲ್ಲ ಹೋರಾಟಗಾರರು ಹೋರಾಟ ಮಾಡ್ತಿದ್ದೀರಿ ಅಥವಾ ಮಾಧ್ಯಮ ವೃತ್ತಿನಲ್ಲಿ ಹೋರಾಟ ಮಾಡ್ತಿದ್ದೀರಿ, ಸೊ ಯಾವುದೋ ಒಂದು ರೀತಿಯ ಸಮಾಜ ಸೇವೆ ಮಾಡ್ತಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆ ದೇವರು ಒಳ್ಳೆಯದನ್ನು ಮಾಡಲಿ ಅಂಥೇಳಿ ನಾನು ಆಶಿಸ್ತೇನೆ. ಧನ್ಯವಾದಗಳು.